Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದ ಮಂಗಳವಾರ ಇದು ಮೊದಲನೇ ಮಂಗಳವಾರ ಆಗಿರೋದ್ರಿಂದ ತಪ್ಪದೆ ಈ ಸಣ್ಣ ಬದಲಾವಣೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಸಮಯಗಳಿಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ ಸ್ನೇಹಿತರೆ. ಲಕ್ಷ್ಮೀ ದೇವಿಯನ್ನು ಗುರುವಾರ ಮಾರ್ಗಶಿರ ಮಾಸದಲ್ಲಿ ಯಾರು ಪೂಜೆ ಮಾಡ್ತಾರೋ ನಾಲ್ಕು ವಾರ ಅಥವಾ ಎರಡು ವಾರ ಆ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಸಕಲ ಸೌಭಾಗ್ಯವು, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ತಾಯಿ ಕರುಣೆಯಿಂದ ಕಾಪಾಡ್ತಾಳೆ. ಅದನ್ನು ಹೆಣ್ಮಕ್ಳು ತುಂಬ ಚೆನ್ನಾಗಿ ನಾಲ್ಕು ವಾರ ಕೂಡ ಮಾಡ್ತಾರೆ. ಕೆಲವೊಬ್ಬರಿಗೆ ನಾಲ್ಕು ವಾರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಎರಡು ವಾರ ಆದರೂ ನೀವು ಮಾಡ್ಕೊಳ್ಳಿ. ಮನೆಯಲ್ಲಿ ಗಿರ್ವಿ ಇಟ್ಟಿರುವ ಒಡವೆಗಳು ವಾಪಸ್ ಬರುತ್ತೆ. ಎಷ್ಟೇ ಸಾಲ ಮಾಡ್ಕೊಂಡಿದ್ರು ಕೂಡ ಆ ಸಾಲವನ್ನು ತೀರಿಸೋದಕ್ಕೆ ಆ ತಾಯಿ ನಾನಾ ರೂಪದ ಮಾರ್ಗಗಳನ್ನು ತೋರಿಸ್ತಾಳೆ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಯನ್ನು ತುಂಬ ನಿಷ್ಠೆಯಿಂದ ಶ್ರದ್ಧಾಭಕ್ತಿಯಿಂದ ಯಾರು ನಂಬಿಕೆಯಿಂದ ಪೂಜೆ ಮಾಡ್ತಾರೋ ಅವ್ರಿಗೆ ಸದಾಕಾಲ ಆ ತಾಯಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾರ್ಗಶಿರ ಅಂದ್ರೇ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಗುರುವಾರಗಳ ಸಮಯನೂ ಕೂಡ ನೀವು ಮಾಡ್ಕೊಳ್ಳಿ. ಈ ಮಂಗಳವಾರ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಯಾರಿಗೆ ತುಂಬ ಸಾಲಗಳಿರುತ್ತೆ ನೋಡಿ, ಅವರು ಮಂಗಳವಾರದ ಸಮಯ ಆದಷ್ಟು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದನ್ನು ಬಿಟ್ಬಿಡಿ, ಅಂದರೆ ಅವಾಯ್ಡ್ ಮಾಡಿ ಆ ದಿನ. ಹಾಗೆ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮಂಗಳವಾರದ ಸಮಯ ಯಾರು ಸಾಲ ತಗೊಳ್ತಾರೋ ಅವ್ರಿಗೆ ಜಾಸ್ತಿ ಸಾಲಗಳಾಗ್ತಾ ಇರುತ್ತೆ. ಸಾಲ ಕೊಡೋರಿಗೆ ಒಳ್ಳೆಯದು, ಅಂದರೆ ಸಾಲ ಯಾರು ಮಂಗಳವಾರ ಕೊಡ್ತಾರೋ ಅವ್ರಿಗೆ ಒಳ್ಳೆಯದಾಗುತ್ತೆ. ಆದರೆ ತಗೊಂಡಿರುವವ್ರಿಗೆ ಏನೇ ಮಾಡಿದ್ರೂ ಸಾಲ ತೀರಿಸೋದಕ್ಕಾಗೋದಿಲ್ಲ, ಇನ್ನೂ ಜಾಸ್ತಿ ಸಾಲಗಳು ಮಾಡ್ಕೊಳ್ತಾರೆ, ಅವಮಾನ ಜಾಸ್ತಿ ಆಗುತ್ತೆ. ತಪ್ಪದೆ ಮಂಗಳವಾರದ ಸಮಯಗಳಲ್ಲಿ ನೀವು ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಕೈಯಲ್ಲಿ ಏನಾದರೂ ದುಡ್ಡಿದ್ದರೆ, ನಿಮಗೇನಾದರೂ ಸಾಲಗಾರರು ಜಾಸ್ತಿ ಇದ್ದರೆ ಆ ದಿನಗಳಲ್ಲಿ ಕೊಡೋದಕ್ಕೆ ಪ್ರಯತ್ನಿಸಿ. ತುಂಬ ಎಚ್ಚರಿಕೆಯಿಂದ ಮಂಗಳವಾರವನ್ನು ನೀವು ಫಾಲೋ ಮಾಡಿ ಸ್ನೇಹಿತರೆ. ಕೆಂಪು ಬಟ್ಟೆಯನ್ನು ಹಾಕೋದು ಅವಾಯ್ಡ್ ಮಾಡಿ. ಹಾಗೂ ಆ ದಿನಗಳಲ್ಲಿ ಸಾಲ ತಗೊಳ್ಳೋದು ಯಾವುದೇ ಕಾರಣಕ್ಕೂ ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಬೇರೆ ದಾರಿನೇ ಇಲ್ಲ ಅಂದಾಗ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಆದರೆ ಸುಖ ಸುಮ್ಮನೆ ಇನ್ನೊಬ್ಬರ ಹತ್ರ ನೀವು ಮಂಗಳವಾರದ ಸಮಯ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ. ಇದನ್ನೆಲ್ಲ ನೀವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡಾಗ ಇದನ್ನೆಲ್ಲ ಎಚ್ಚರಿಕೆಯಿಂದ ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ಎಷ್ಟೇ ಕಡಿಮೆ ಸಂಬಳ ಇದ್ರೂ, ಎಷ್ಟೇ ಕಡಿಮೆ ಜೀವನ ನಡೆಸ್ತಾ ಇದ್ರೂ ಅವರು ಸುಖ ಸಂತೋಷದಿಂದ ಬಾಳ್ತಾ ಇರ್ತಾರೆ. ನೀವು ಅವ್ರನ್ನ ನೋಡಬಹುದು. ತಪ್ಪದೆ ಈ ದಿನ ಅಂದರೆ ಮಂಗಳವಾರ ಕೆಲವೊಂದು ಪರಿಹಾರಗಳು ಮಾಡಿಕೊಂಡಾಗ ಲಕ್ಷ್ಮೀದೇವಿ ತುಂಬ ಪ್ರಸನ್ನಳಾಗ್ತಾಳೆ. ಏಕೆಂದರೆ ಲವಂಗಗಳು ಅನ್ನೋದು ಆರ್ಥಿಕ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ, ಮನೆಯಲ್ಲಿ ಕಷ್ಟಗಳನ್ನು ದೂರ ಮಾಡುತ್ತೆ. ತುಂಬ ಪವರ್ಫುಲ್ ಆದಂಥ ಆ ವಸ್ತುವನ್ನು ನೀವು ಯಾವ ಥರ, ಬರೀ ಲವಂಗ ಅಂತ ಇಲ್ಲ ತಿಳಿಸ್ತಾ ಇಲ್ಲ, ಕೆಲವೊಂದು ವಸ್ತುಗಳು ಮಂಗಳಕರವಾದ ವಸ್ತುಗಳನ್ನು ಯಾರು ಮಂಗಳವಾರ ಮನೆಯನ್ನು ಕ್ಲೀನಾಗಿ ಒರೆಸಿ ಪೂಜೆಯನ್ನು ಮಾಡಿ ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಯಾವ ದೇವರಿಗೆ ಎಷ್ಟು ಪೂಜೆ ಮಾಡ್ತೀರೋ ಅದೇ ಥರ ನಿಮ್ಮ ಮೊದಲು ಪೂಜೆ ನಿಮ್ಮ ಮನೆಯ ದೇವರಿಗೆ ಇರಬೇಕಾಗುತ್ತೆ. ಸುಮಾರು ಜನಕ್ಕೆ ಮನೆ ದೇವರು, ಕುಲ ದೇವರು ಅಂತ ಗೊತ್ತಿರೋದಿಲ್ಲ. ಆದರೆ ನೀವು ಆ ಥರ ಗೊತ್ತಿಲ್ಲ ಅಂದರೆ ಹಸುಗಳಿಗೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಬೆಲ್ಲ ಹಾಗೂ ಬಾಳೆಹಣ್ಣು, ಈ ಅಕ್ಕಿ ಇದನ್ನು ತಿನ್ನಿಸುತ್ತಾ ಬಂದರೆ ಅವ್ರಿಗೆ ಏನೇ ದೋಷಗಳಿದ್ರೂ ಹೋಗ್ಬಿಡುತ್ತೆ. ಈ ಪರಿಹಾರ ಬಂದು ನೋಡಿ, ಇವತ್ತು ತಿಳಿಸ್ತಾ ಇರುವಂಥ ಪರಿಹಾರನ ನೀವು ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಮೊದಲು ಪರಿಹಾರ ಮಾಡಿಕೊಳ್ಳುವಾಗ ಇದಾದ ಮೇಲೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ಆವಾಗ ನೀವು ಶೇರ್ ಮಾಡ್ಕೊಳ್ಬಹುದು. ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ, ಪರವಾಗಿಲ್ಲ ಹಳೇದಿದ್ರೂ ಆದರೆ ಕ್ಲೀನಾಗಿ ಇರಬೇಕು. ಆ ಥರ ಇರುವಂಥದ್ದನ್ನು ಒಂದು ಸ್ವಲ್ಪ ಖರ್ಚಿಪಾಗಲ್ದಷ್ಟಿದ್ರೆ ಸಾಕು. ಅಷ್ಟು ತಗೊಂಡು ಅದರಲ್ಲಿ ಅರಳುಪ್ಪು ಅಂದರೆ ಕಲ್ಲುಪ್ಪನ್ನು ಸ್ವಲ್ಪ ಹಾಕಬೇಕಾಗುತ್ತೆ. ಸ್ವಲ್ಪ ಹಾಕಿ ಮೂರು ಲವಂಗ ಎ ಅಥವಾ ನೀವು ಐದು ಹಾಕಬಹುದು, ಐದು ಏಲಕ್ಕಿಯನ್ನು ಹಾಕಿ ಒಂದೊಂದು ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಹಾಗೂ ಗಂಧ ಹಾಕಬೇಕಾಗುತ್ತೆ. ಇಷ್ಟು ನೀವು ಹಾಕಿಬಿಟ್ಟು ಅದನ್ನು ಗಂಟು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಏನು ವೈಟ್ ದಾರದಲ್ಲೇ ನೀವು ಗಂಟನ್ನು ಕಟ್ಟಬಹುದು. ಪೂಜೆ ಮಾಡ್ತಾ ಇದ್ದೀವಿ ನಾವು ಅನ್ನೋದಾದರೆ ತಪ್ಪದೆ ನಿಮ್ಮ ಮನೆಯಲ್ಲಿ ಏನಾದರೂ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಷ್ಣು ಸ್ವಾಮಿ ಎಲ್ಲ ರೂಪದಲ್ಲೂ, ಕೃಷ್ಣ ಸ್ವಾಮಿ ರೂಪದಲ್ಲಿದ್ರೂ ತೊಂದರೆ ಇಲ್ಲ, ಅವರ ಪಾದದ ಮುಂದೆ ಈ ಗಂಟನ್ನು ಇಟ್ಬಿಡಿ. ನೀವು ಬೆಳಗ್ಗೆ ಪೂಜೆ ಮಾಡ್ತಾಯಿದ್ರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಇದನ್ನು ಇಟ್ಕೊಳ್ಬಹುದು, ಒಂದು ನಾಲ್ಕು ಗಂಟೆವರೆಗೂ. ಆಮೇಲೆ ಇದನ್ನು ತಗೊಂಡೋಗಿ ನೀವು ಹೇಳ್ತೀನಿ ಆ ಪರಿಹಾರ ಅಥವಾ ಪೂಜೆ ನಾವು ಮಾಡ್ತಾ ಇಲ್ಲಕ್ಕ ಕಾರಣಾಂತರಗಳಿಂದ ಈ ಪರಿಹಾರನ ಮಾಡ್ಕೊಳ್ಬಹುದಾ ಅಂತ ಕೂಡ ಸುಮಾರು ಜನ ಕೇಳ್ತಾರೆ. ತಪ್ಪದೆ ನೀವು ಪೂಜೆ ಮಾಡ್ಕೊಂಡಿಲ್ಲ ಅಂದರೂ ಕೂಡ ತೊಂದರೆ ಇಲ್ಲ, ಯಥಾವತ್ತಾಗಿ ಸೇಮ್ ಈ ಥರ ತಿಳಿಸ್ದೆ ಅಲ್ವಾ, ಅದನ್ನೇ ನೀವು ಎಲ್ಲ ಒಂದು ನಿಷ್ಠೆಯಿಂದ ಮಾಡಿಕೊಂಡು ಗಂಟನ್ನು ಕಟ್ಟಿಬಿಟ್ಟು ದೇವ್ರನ್ನ ನಿಮ್ಮ ನಿಮ್ಮ ಇಷ್ಟ ದೇವರನ್ನು ನೀವು ಮನಸ್ಸಲ್ಲಿ ಆರಾಧನೆ ಮಾಡ್ತಾ ಕೈಯಲ್ಲಿ ಇದನ್ನು ಇಟ್ಕೊಂಡು ಇರುವ ಸಾಲಗಳೆಲ್ಲ ತೀರಿಸಬೇಕು. ನಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ಕರಗೋಗಿ ಸಾಲಗಳನ್ನ ನಾವು ಕೂಡ ಇನ್ನೊಬ್ಬರಿಗೆ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು. ಮನುಷ್ಯ ಅಂದ ಮೇಲೆ ಸಾಧಾರಣವಾಗಿ ಒಂದೊಂದು ಸ್ಟೆಪ್ಪೆ ಮೇಲೆ ಹೋಗ್ತಾ ಇದ್ದರೆ ಆಸೆ ಅನ್ನೋದು ಬರ್ತಾನೆ ಇರುತ್ತೆ ಸ್ನೇಹಿತರೆ. ಆಸೆಗೆ ಕೊನೆ ಅನ್ನೋದು ಇರೋದಿಲ್ಲ. ಆದರೆ ಆಸೆ ಪಡಬೇಕು, ಯಾವುದೇ ಕಾರಣಕ್ಕೂ ದುರಾಸೆ ಅನ್ನೋದು ಪಡಬಾರ್ದು ಸ್ನೇಹಿತರೆ. ಈಗ ನಾವು ಒಂದು ಹತ್ತು ಸಾವಿರ ದುಡಿತಾ ಇದ್ದೀವಿ ಅಂದ್ಕೊಳ್ಳಿ, ನಮಗೆ ಒಂದೇ ಸಾರಿ ಒಂದು ಕೋಟಿ ಬೇಕು ಅಂತ ಕೇಳಿದ್ರೆ ನಮಗೆ ಯಾವ ಕಡೆಯಿಂದನೂ ಕೋಟಿ ಅನ್ನೋದು ಬರೋದಿಲ್ಲ.
ನಾವು ದುಡಿತಾ ಇರುವ ಸಂಬಳಕ್ಕೆ ತಕ್ಕಂತೆ ನಮಗೆ ಅನುಕೂಲ ಆಗುತ್ತೆ. ಅಂದರೆ ಇನ್ನೂ ಹೆಚ್ಚು ಜಾಸ್ತಿ ಆಗ್ತಾ ಬರುತ್ತೆ, ಒಂದೊಂದು ಸ್ಟೆಪ್ಪೇ ಅಭಿವೃದ್ಧಿ ಅನ್ನೋದು ಕಾಣ್ತಾ ಬರುತ್ತೆ. ಯಾವ ಥರ ಒಂದೊಂದು ಮೆಟ್ಲು ಹತ್ತುತ್ತಾ ಹೋಗ್ತೀವಿ ನೋಡಿ, ಆ ಥರ ಸ್ನೇಹಿತರೆ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಬೇಗ ಏನಾದರೂ ನಮಗೆ ಒಂದೇ ಸರಿ ಹಠಾತ್ತಾಗಿ ಬಂದಿರುವ ಐಶ್ವರ್ಯ ಯಾವುದು ನಿಲ್ಲೋದಿಲ್ಲ. ಆದರೆ ಸ್ವಲ್ಪ ಸ್ವಲ್ಪನೇ ಬಂದು ನಮ್ಮ ಹತ್ರ ಸೇರ್ತಾ ಇದ್ದರೆ ಅದು ನಮ್ಮ ಹತ್ರ ಶಾಶ್ವತವಾಗಿರುತ್ತೆ. ದಿನದಿಂದ ದಿನಕ್ಕೆ ಆ ತಾಯಿಯ ಅನುಗ್ರಹ ಹೆಚ್ಚಾಗ್ತಾ ಬರುತ್ತೆ. ಇದನ್ನು ನೀವು ಕೇಳಿಕೊಂಡು ಗಂಟನ್ನು ಕಟ್ಟಿ ಆ ತಾಯಿಯ ಫೋಟೋದ ಮುಂದೆ ಇಡೋದಕ್ಕಾದರೆ ಇಡಿ, ಇಲ್ಲ ಅಂದರೆ ತಗೊಂಡೋಗಿ ಇದನ್ನು ಅರಳಿ ಮರದ ಬುಡದ ಹತ್ರ ಹಾಕಬೇಕು. ಅರಳಿ ಮರ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ, ದೇವತೆಗಳು ನೆಲೆಸಿರುವಂಥ ಒಂದು ಮರ ಸ್ನೇಹಿತರೆ. ಅದಕ್ಕೋಸ್ಕರ ಆ ಮರದ ಬುಡದ ಹತ್ರ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ವಾಪಸ್ ಬರಬೇಕಾಗುತ್ತೆ. ನೀವೇನಾದರೂ ಸಂಜೆ ಮಾಡಿದರೆ ರಾತ್ರಿ ಪೂರ ಮನೆಯಲ್ಲೇ ಬಿಟ್ಟು ಮಾರನೇ ದಿನ ತಗೊಂಡೋಗಿ ಹಾಕಿ. ಬೆಳಗ್ಗೆ ಪೂಜೆ ಮಾಡಿದರೆ ಸಂಜೆ ತಗೊಂಡೋಗಿ ಹಾಕಿ ಅಷ್ಟೇ. ಪೂರ್ತಿಯಾಗಿ ವಿಡಿಯೋ ವೀಕ್ಷಿಸಿ, ಇದರಲ್ಲಿ ನಾನು ಎಲ್ಲ ಕ್ಲೀನಾಗಿ ತಿಳಿಸಿರ್ತೀನಿ ಸ್ನೇಹಿತರೆ. ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಎಷ್ಟೋ ಜನಕ್ಕೆ ಈ ಸಮಸ್ಯೆಗಳಿಂದ ಬಗೆಹರಿಸ್ಕೊಳ್ಳುವ ದಾರಿ ಗೊತ್ತಿರೋದಿಲ್ಲ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.